ಭಾರತ್ ಮಾತಾ ಕಿ. We want justice. We want ನ್ಯಾಯ ಬೇಕು. ಬೇಕು. ಜಿಂದಾಬಾದ್, ಜಿಂದಾಬಾದ್.
ಕೊಡೋದು ಯೂನಿವರ್ಸಿಟಿಯ ಕರ್ತವ್ಯ ಆಗಿರುತ್ತೆ. ಆದ್ರೆ ಯೂನಿವರ್ಸಿಟಿಯವರು ಯಾವುದೇ ಬ್ಯಾಚ್ ಅವರಿಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅನ್ನ ಕೊಟ್ಟಿಲ್ಲ. ಆದ್ರೆ ಬೇರೆ ಯೂನಿವರ್ಸಿಟಿಗಳ ಒಟ್ಟಿಗೆ ಎಕ್ಸಾಮ್ ಅನ್ನು ನಡೆಸುವ ಏಕರೂಪ ವೇಳಾಪಟ್ಟಿಯನ್ನ ತರೋ ಹಿನ್ನೆಲೆಯಲ್ಲಿ ಯೂನಿವರ್ಸಿಟಿಯವರು ಕೂಡ ನಮಗೆ ಟೈಮ್ ಟೇಬಲ್ ಹಾಕಿದ್ದಾರೆ ಆಲ್ರೆಡಿ. ಆದ್ರೆ ಅದರಿಂದ ನಮಗೆ ಒಂದ್ ಸೆಮ್ ಮಾಡೋದು 6 ತಿಂಗಳವರೆಗೂ ಒಂದ್ ಸೆಮ್ ಅಂತ ಹೇಳಿ, ಬಟ್ ಆ ಸೆಮ್ ಅನ್ನ 3 ತಿಂಗಳಿಗೆ ಕ್ಲೋಸ್ ಮಾಡ್ತಿದ್ದಾರೆ. ಅಸೈನ್ಮೆಂಟ್, ಸೆಮಿನಾರ್ಸ್ ಇದೆಲ್ಲರಿಂದ ಸ್ಟೂಡೆಂಟ್ ತುಂಬಾನೇ ಹೊರೆ ಆಗ್ತಾ ಇದೆ.
ಎಲ್ಲಿದೆಯಾ? ಹಾಂ, ನಾನು ಇಲ್ಲಿ ಗಣಪತಿ ಕೆರೆ ಹತ್ರ ಇದ್ದೀವಿ, ಬರ್ತೀಯ ಅಂತ
ಮತ್ತೆ ಎಕ್ಸಾಮ್ ಆದ ತಕ್ಷಣ ಇನ್ನೊಂದು ಓದಕ್ಕೆ ಗ್ಯಾಪ್ ಬೇಕು ಸರ್ ಎಲ್ರಿಗೂ. ಬಟ್ ಒಂದಕ್ಕೂ ಗ್ಯಾಪ್ ಇಲ್ದೇನೆ ಒಂದ್ ವಾರದಲ್ಲಿ ಎಕ್ಸಾಮ್ ಮುಗಿಸ್ತಿದ್ದಾರೆ. ಇನ್ನೊಂದಾಗಿ ಫೈನಲ್ ಇಯರ್ಸ್ಗೆ 3ರಿಂದ 5 ಗಂಟೆವರೆಗೂ ಟೈಮಿಂಗ್ ಇಟ್ಟಿದ್ದಾರೆ. ಇಲ್ಲಿರುವಂತ ಅದರಲ್ಲಿ ಒಂದು 250-300 ಜನಕ್ಕೆ 5 ಗಂಟೆ ಮೇಲೆ ಬಸ್ ವ್ಯವಸ್ಥೆನೇ ಇಲ್ಲ ಸರ್. ಇದನ್ನ ಖಂಡಿಸಿ ನಾವು ಹೋರಾಟ ಮಾಡ್ತಿದ್ದೀವಿ. ಇದಕ್ಕೆ ಏನಾದ್ರೂ ಯೂನಿವರ್ಸಿಟಿ ಅವರು ಒಪ್ಪದೇನೆ ಪ್ರತಿಕ್ರಿಯೆ ಕೊಡದೇ ಇದ್ರೆ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಸ್ತೀವಿ.
ಸರ್, ಈ ತೊಂದರೆ ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಇಲ್ಲ ಸರ್, ಲೆಕ್ಚರ್ಸ್ಗಳಿಗೂ ತೊಂದರೆ ಆಗುತ್ತೆ. 6 ತಿಂಗಳು ಸಿಲೆಬಸ್
ಗೊತ್ತಾಯ್ತು, ಗೊತ್ತಾಯ್ತು,
ಯಾಕೆ ಸರ್?
3 ತಿಂಗಳಲ್ಲಿ ಹೇಗೆ ಸರ್ ಕವರ್ ಮಾಡ್ತಾರೆ?
ಗೊತ್ತಾಯ್ತು, ಗೊತ್ತಾಯ್ತು.
ಮತ್ತೆ ಸರ್ 2 ವರ್ಷ ಆಯ್ತು, ಇನ್ನು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ ಯೂನಿವರ್ಸಿಟಿ.
ಇದ್ರ ಬಗ್ಗೆ DC ಅವರ ಹಂತದಲ್ಲೂ ಅಲ್ಲಿ ಜಿಲ್ಲೆ ಹಂತದಲ್ಲೂ
ಆಗಿದೆ shivamogga ಮಟ್ಟದಲ್ಲಿ ಆಗಿದೆ ಸರ್,
ಆಗಿದೆ ಸರ್.
ಆಗಿದೆ, ಚರ್ಚೆ ನಡೀತಾ ಇದೆ.
ಆಗಿದೆ.
ಮತ್ತೆ ಸರ್
ರಿಜಿಸ್ಟ್ರಾರ್ನು ಕರೆಸಿ ಮಾತಾಡಿದ್ದಾರೆ ಜಿಲ್ಲಾಧಿಕಾರಿಗಳು. ಇದೆಲ್ಲ ಸ್ವಲ್ಪ ಹೈಯರ್ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೂ ನಾವು ಏನಿದೆ ಬೇಡಿಕೆ ಎಲ್ಲ ಕಳಿಸ್ತೀವಿ. ಅವ್ರ ರೆಸ್ಪಾನ್ಸ್ ಏನಿದೆ ನಾನು ನಿಮ್ಗೆ ಕಮ್ಯುನಿಕೇಟ್ ಮಾಡಿಸ್ತೀನಿ.
ಮಗ
ಸರ್, ಯೂನಿವರ್ಸಿಟಿ ಒಳಗೆ ಭ್ರಷ್ಟಾಚಾರ ನಡೀತಾ
ಹೋಗಿರೋ ಬ್ಯಾಚ್ ಸರ್ ಇನ್ನೊಂದು ಹೊಸ
ಕೈ ಮೇಲೆ ಸುಜು.
ಇದೆ ಸರ್.
ಮಾರ್ಕ್ಸ್ ಕಾರ್ಡ್ ಕೊಟ್ಟಿಲ್ಲ.
ನೀವೆಲ್ಲ ಸ್ವಲ್ಪ ನೀವು ಬೇರೆ.
ಇಲ್ಲ, ನಾವು ಇಮಿಡಿಯೇಟ್ ಆಗಿ ಇವತ್ತನೇ ಕಳಿಸ್ಕೊಟ್ಟು ನಾನು ಹೈಯರ್ authorities ಮಾತಾಡ್ತೀನಿ.
ಸರ್, ಯಾಕೆ ಸರ್ NEP student 2 ವರ್ಷ ಆಯ್ತು, ಅವ್ರದ್ದು ಇನ್ನೂ ಮುಗಿತಾ ಬಂತು.
ಸರ್, ಮತ್ತೊಂದು USMS ಅಲ್ಲಿ ಎಕ್ಸಾಮ್ ಫೀಸ್ ಪೇ ಮಾಡ್ತೀವಿ. ಅದು ಒಂದ್ಸಲ ಇಂಟರ್ನೆಟ್ ಇಲ್ಲ, ನೆಟ್ ಇಲ್ಲ ಅಂತ ಅದು ಹೋಗುತ್ತೆ, ಮತ್ತೊಂದ್ಸಲ ಪೇ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಸ್ಟೂಡೆಂಟ್ಗಳಿಗೂ ಎರಡೆರಡು ಸಲ ದುಡ್ಡನ್ನ ಪೇ ಮಾಡೋಷ್ಟು ಎಲ್ಲರೂ ಅರ್ಹರು ಇರಲ್ಲ ಅಂತ ಸರ್. ಅದಕ್ಕೋಸ್ಕರ ಯೂನಿವರ್ಸಿಟಿಯಲ್ಲಿ ನಡೀತಿರೋಂಥ ಸ್ಕ್ಯಾಮ್ ಅನ್ನ ಮೊದಲನೇದಾಗಿ ಖಂಡಿಸ್ತಿದ್ದೀವಿ. ಮತ್ತೆ ಈ ಎಕ್ಸಾಮ್ ಟೈಮ್ ಟೇಬಲ್ ಅನ್ನ ನಿಜವಾಗ್ಲೂ ಚೇಂಜ್ ಮಾಡ್ಕೊಡ್ಬೇಕು. ಇಲ್ಲಾಂದ್ರೆ ಇಲ್ಲಿರುವಂತ ಎಲ್ಲ ಸ್ಟೂಡೆಂಟ್ಗಳಿಗೂ ತುಂಬಾ ಹೊರೆ ಆಗುತ್ತೆ.
ಸರ್, ಯೂನಿವರ್ಸಿಟಿಗೆ ನೆಕ್ಸ್ಟ್ ನಮ್ದು ಪ್ಲಾನ್ ಅಂದ್ರೆ ಇದ್ರ ಬಗ್ಗೆ ಯೂನಿವರ್ಸಿಟಿ ನಮಗೆ ಸ್ಪಂದಿಸಿಲ್ಲ ಅಂದ್ರೆ ನೆಕ್ಸ್ಟ್ ಯೂನಿವರ್ಸಿಟಿ ಮುತ್ತಿಗೆ ಹಾಕೋದು.
ಹಾ ಸರ್, ನಾವು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ ಸರ್.
ಮಾಡ್ಬಿಡಿ ಕೊಡಿ ಈಗ.
ನಡೀತಾ ಇದೆ. ಎರಡನೇದಾಗಿ ವಿದ್ಯಾರ್ಥಿಗಳಿಗೋಸ್ಕರ ಇರುವಂತ ಆಗಿರ್ಬೋದು, ಹಾಗೇನೆ ಕೋರ್ಸ್ ರಿಜಿಸ್ಟ್ರೇಷನ್ ವಿಷಯವಾಗಿ ತುಂಬಾನೇ ವಿಳಂಬ ಆಗ್ತಾ ಇದೆ. ಇದರಿಂದ ಸ್ಟೂಡೆಂಟ್ಗಳ ಮೇಲೆ ತುಂಬಾನೇ ಪರಿಣಾಮ ಬೀರ್ತಾ ಇದೆ. ಮೂರನೇದಾಗಿ NEP ಓದಿ ಹೋಗಿರೋರಾಗಿರ್ಬೋದು, NEP ನ ಹೋದ್ ಸರ್ತಿ ಮುಗಿಸಿರೋರಾಗಿರ್ಬೋದು, ಅವರಿಗೆ ವಿಶ್ವವಿದ್ಯಾನಿಲಯದಿಂದ ನೈಜ ಮಾರ್ಕ್ಸ್ ಕಾರ್ಡ್ ನಮ್ಗೆ ದೊರೆತಿಲ್ಲ. ಅದಕ್ಕೋಸ್ಕರ ಅವರು ಹೈಯರ್ ಎಜುಕೇಶನ್ ಹೋಗ್ಲಿಕ್ಕೆ ತುಂಬಾನೇ ತುಂಬಾನೇ ತೊಂದರೆ ಆಗ್ತಾ ಇದೆ. ಮತ್ತೆ Exam time table ಅನ್ನ ತರಾತುರಿಯಲ್ಲಿ ಏಕರೂಪ ವೇಳಾಪಟ್ಟಿಯನ್ನ ನಿಗದಿಗೊಳಿಸುವ ಹಿನ್ನೆಲೆಯಲ್ಲಿ kuvempu ವಿಶ್ವವಿದ್ಯಾನಿಲಯದವರು ಬೇಗನೆ ಟೈಮ್ ಟೇಬಲ್ ಅನ್ನ ಹಾಕೋದ್ರ ಮೂಲಕ ವಿದ್ಯಾರ್ಥಿಗಳ ಮೇಲೆ ತುಂಬಾನೇ ಹೊರೆ ಹಾಕ್ತಾ ಇದ್ದಾರೆ. ವರ್ಕಿಂಗ್ ಡೇಸ್ ಅನ್ನ ತುಂಬಾ ಬೇಗ ಮಾಡಿದ್ದಾರೆ. 13ಕ್ಕಿತ್ತು ವರ್ಕಿಂಗ್ ಡೇಸ್, ಅದನ್ನ 6ಕ್ಕೆ ಮಾಡಿದ್ರು. ಮತ್ತೆ ಇವಾಗ 13ಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಆದ್ರೆ ಇದರಿಂದ ಕೇವಲ ಸ್ಟೂಡೆಂಟ್ಗಳ ಮೇಲೆ ಮಾತ್ರ ಅಲ್ಲ, ವಿದ್ಯಾರ್ಥಿಗಳ ಮೇಲೂ ಕೂಡ ವ್ಯತಿರಿಕ್ತ ಪರಿಣಾಮವನ್ನ ಬೀರ್ತಾ ಇದೆ. ಇದೆಲ್ಲದ್ರ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಎಸಿ ಸರ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಅವರು ಮೇಲ್ನವರಿಗೆ ಇನ್ಫಾರ್ಮೇಶನ್ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಒಂದು ವೇಳೆ ಯೂನಿವರ್ಸಿಟಿ ಅವರು ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸದೆ ವಿಳಂಬ ಮಾಡಿದ್ದಲ್ಲಿ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಕೈಗೊಳ್ತೀವಿ ಅಂತ ಹೇಳ್ತೀನಿ. ನನ್ನ ಹೆಸರು ವಿದ್ಯಾಯನ್, ನಗರ ಸಹ ಕಾರ್ಯದರ್ಶಿ, ಸಾಗರ.
ನಮಗೆ ನಮ್ಮ ಜಿಲ್ಲೆಯಿಂದ ನಮಗೆ ಕರೆಯನ್ನು ಕೊಟ್ಟಿದ್ದಾರೆ. ಯೂನಿವರ್ಸಿಟಿಯಲ್ಲಿ ಭ್ರಷ್ಟಾಚಾರ ಮತ್ತು NEP ಸ್ಟೂಡೆಂಟಿಗೆ 2 ವರ್ಷ ಆಯಿತು, ಇನ್ನೂ ಅವ್ರ ಸೆಮ್ಮು ಎಂಡ್ ಮುಗಿಯಕ್ಕೆ ಬಂದು ಇನ್ನೂ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಸಿಕ್ಕಿಲ್ಲ. ಮತ್ತೆ ಏನಂದರೆ ವೇಳಾಪಟ್ಟಿಯಲ್ಲಿ 6 ತಿಂಗಳಿಗೆ ಮುಗಿಯೋ ಸೆಮ್ಮು 3 ತಿಂಗಳಿಗೆ ಮುಗಿಸ್ತಾ ಇದ್ದಾರೆ. ಮತ್ತೆ ಎಕ್ಸಾಮಿಗೆ ಒಂದು ಆದ್ಮೇಲೆ ಇನ್ನೊಂದು ಎಕ್ಸಾಮಿಗೆ ಒಂದು ಸಹ ಗ್ಯಾಪ್ ಇಲ್ಲ, ಕಂಟಿನ್ಯೂ ಎಕ್ಸಾಮ್ ಮಾಡ್ತಾರೆ. ಒಂದು ವಾರದಲ್ಲಿ 6-7 ಎಕ್ಸಾಮ್ ಮಾಡ್ತಿದ್ದಾರೆ. ಇದರ ಖಂಡಿಸಿ ನಾವು ಇವತ್ತು ಸ್ಟ್ರೈಕ್ಗೆ ಕರೆಯನ್ನು ಕಟ್ಟಿದ್ದೀವಿ. ಇವತ್ತು ನಮ್ಮ ವಿದ್ಯಾರ್ಥಿಗಳು ನಮಗೆಲ್ಲರಿಗೂ ಸಹಕರಿಸಿದ್ದಾರೆ. ಇದರಿಂದ ಧನ್ಯವಾದಗಳು.